Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಹಾಲಕ್ಷ್ಮಿಯನ್ನು ತುಂಬ ಸರಳ ವಿಧಾನದಲ್ಲೇ ಭಕ್ತಿಯಿಂದ ನಾವು ಶ್ರದ್ಧಾಭಕ್ತಿಯಿಂದ ಆ ತಾಯಿಯನ್ನು ಒಲಿಸ್ಕೊಳ್ಬಹುದು. ತುಂಬ ಈಸಿ ಮೆಥಡಲ್ಲೇ ಈ ದಿನ ನಾನು ನಿಮಗೆ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಶುಕ್ರವಾರದ ದಿನ ಯಾರು ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಅವರ ಮನೆಗೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ಬರ್ತಾಳೆ. ಸ್ನೇಹಿತರೆ, ನಾವು ಶ್ರೀಮನ್ನಾರಾಯಣನನ್ನು ನೆನೆಸದ್ದು ಲಕ್ಷ್ಮೀದೇವಿ ಎಲ್ಲೂ ಬರೋದಿಲ್ಲ. ಆ ತಂದೆಯನ್ನು ಮೊದಲು ನಾವು ನೆನೆಸ್ಕೊಂಡು ಈ ಪರಿಹಾರವನ್ನು ಮಾಡಿಕೊಂಡ್ರೆ ತಪ್ಪದೆ ನಿಮಗೆ ಕೆಲಸಗಳಲ್ಲಿ ವಿಘ್ನ ಆಗ್ತಾಯಿದ್ರೆ, ಅಂದುಕೊಂಡಿರುವ ಕಾರ್ಯಗಳು ನೀವು ಅಂದುಕೊಂಡಿರುವ ಸಮಯಕ್ಕೇ ಆಗಬೇಕು, ಹಣಕಾಸಿನ ವಿಚಾರದಲ್ಲಿ ನಮಗೆ ಚೆನ್ನಾಗಿ ಆಗಬರಬೇಕು ಅಂತ ಹೇಳಿದ್ರೆ ಶುಕ್ರವಾರದ ದಿನ ತಪ್ಪದೆ ಮನೆಯಲ್ಲಿ ಸ್ವಲ್ಪ ನೀವು ಕಲ್ಲುಪ್ಪು ಹಾಗೂ ಅರಿಶಿಣವನ್ನು ಹಾಕಿ ಮನೆಯನ್ನು ಒರೆಸ್ಬೇಕು. ಮನೆಯ ಮೂಲೆ ಮೂಲೆಯಲ್ಲೂ ಕೂಡ ನಾವು ಈ ರೀತಿ ಕ್ಲೀನಾಗಿ ಒರೆಸ್ಕೊಂಡು ಬಂದು ಮನೆಯನ್ನು ಶುಚಿ ಮಾಡಿ ಹೊರಗಡೆ ಕೂಡ ನಾವು ಕ್ಲೀನಾಗಿ ರಂಗೋಲಿ ಹಾಕಿ ಅರಿಶಿಣ, ಕುಂಕುಮ, ಗಂಧ ಇದನ್ನೆಲ್ಲ ಇಟ್ಟು ರಂಗೋಲಿ ಇಟ್ಟು ಶುಕ್ರವಾರದ ದಿನಗಳಲ್ಲಿ ಅಕ್ಕಿ ಹಿಟ್ಟಿನ ರಂಗೋಲಿ ಅಂದರೆ ಪುಟ್ಟದಾಗಿ ನಾವು ಪದ್ಮದಳದ ರಂಗೋಲಿಯನ್ನು ಬಿಟ್ಟಾಗ ಮಹಾಲಕ್ಷ್ಮಿ ಸಂತೃಪ್ತಿಗೊಳ್ತಾಳೆ. ಅಂದರೆ ಹೊಸ್ತಿಲ ಬಳಿ ಜಾಸ್ತಿ ಪರಿಹಾರಗಳನ್ನು ಈ ಥರ ನಾವು ಇಟ್ಕೊಂಡಾಗ ಶ್ರೀಮನ್ನಾರಾಯಣ ಖುಷಿಪಟ್ಟು ಆ ಮನೆಗೆ ಬರುವಂಥದ್ದಾಗುತ್ತೆ. ಆ ದಿನ ನೀವು ತಲೆಗೆ ಸ್ನಾನ ಮಾಡಿದ್ರೆ ಮನೆಯಲ್ಲಿ ಲಕ್ಷ್ಮೀದೇವಿಗೆ ಸರಳ ವಿಧಾನದಲ್ಲೇ ಪೂಜೆ ಮಾಡಿಕೊಂಡು ಈಗ ತಿಳಿಸುವಂಥ ಒಂದು ಪರಿಹಾರವನ್ನು ಮಾಡ್ಕೊಳ್ತಾ ಬಂದರೆ ಎಷ್ಟೋ ಜನಕ್ಕೆ ಕೆಲಸ ಇಲ್ಲ ಅಕ್ಕ, ನಮಗೆ ನಮ್ಮ ಇಷ್ಟದ ಕೆಲಸ ಆಗಿರಬಹುದು ಅಥವಾ ಜೀವನಕ್ಕೆ ಒಂದು ಕೆಲಸ ಬೇಕು ಅಂತ ಹೇಳ್ತಾರೆ. ಅವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಯಥಾವತ್ತಾಗಿ ಶುಕ್ರವಾರ ಹಾಗೂ ಮಂಗಳವಾರದ ದಿನಗಳಲ್ಲಿ ಎಲ್ಲಿ ನಿಮಗೆ ಹತ್ತಿರದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇದ್ದರೆ ಸಿಂಧೂರ ಕೊಟ್ಟು ಮಲ್ಲಿಗೆ ದೀಪಾರಾಧನೆ ಮಾಡಿ. ಆಂಜನೇಯ ಸ್ವಾಮಿಗೆ ಮಂಗಳವಾರದ ದಿನಗಳಲ್ಲಿ ಹೋಗ್ಬಿಟ್ಟಿದ್ದೆ ಮಲ್ಲಿಗೆ ಎಣ್ಣೆಯ ದೀಪಾರಾಧನೆ ಮಾಡಿ ಅದರಲ್ಲಿ 2 ಲವಂಗಗಳನ್ನು ಹಾಕಿ ಕೇಳಿಕೊಂಡು ಬಂದರೆ ಕೆಲಸ ಬೇಗ ಆಗುತ್ತೆ. ಹಾಗೂ ಶುಕ್ರವಾರದ ದಿನಗಳಲ್ಲಿ ನೀವು ಮನೆಯಲ್ಲೇ ಲಕ್ಷ್ಮೀ ದೇವಿಗೆ ಪುಟ್ಟದಾಗಿ ತುಪ್ಪದ ದೀಪಾರಾಧನೆ ಮಾಡಬೇಕು. ತುಳಸಿ ಕಟ್ಟೆಯ ಹತ್ತಿರ ನಾವು 2 ಟೈಮು ಅಂದರೆ ಬೆಳಗ್ಗೆ ಸಂಜೆ 2 ಸಮಯದಲ್ಲೂ ಕೂಡ ಪುಟ್ಟದಾಗಿ ದೀಪಾರಾಧನೆ ಮಾಡಿಕೊಂಡಾಗ ತುಂಬಾ ಒಳ್ಳೆ ವೈಬ್ರೇಷನ್ ಅನ್ನೋದು ಇರುತ್ತೆ. ಆ ದಿನ ನೀವು ಮನೆಯಲ್ಲಿ ಸಾಂಬ್ರಾಣಿ ಹಾಕುವಾಗ ಕೂಡ 2 ಬೇವಿನ ಎಲೆಗಳನ್ನು ತಗೊಂಡು ಆ ಸಾಂಬ್ರಾಣಿಯ ಜೊತೆ ಹಾಕಿ ಕೆಟ್ಟ ಶಕ್ತಿಗಳು ಏನಾದರೂ ಇದ್ದರೂ ಕೂಡ, ಅಂದರೆ ನೆಗೆಟಿವಿಟಿ ಇದ್ದರೆ ನಮಗೆ ಕೆಲಸಗಳು ಸರಿಯಾದ ಸಮಯಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಎಷ್ಟೋ ವರ್ಷಗಳು ಕೂಡ ಒಂದೇ ಕಷ್ಟದ ಮೇಲೆ ನಾವು ಬರ್ತಾನೆ ಇರ್ತೀವಿ, ಸುಮ್ಮನೆ ದುಡಿತಾ ಇರ್ತೀವಿ, ಸಮಯನ ತುಂಬ ವ್ಯರ್ಥ ಮಾಡಿಬಿಟ್ಟಿದ್ದೀವಿ ಅಂತ ಅನಿಸುತ್ತೆ. ಆದರೂ ಕೂಡ ನಮಗೆ ಈ ಪರಿಹಾರಗಳು ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ಇದನ್ನು ಈ ಪರಿಹಾರ ಈಗ ತಿಳಿಸುವಂಥದ್ದು ವೀಳ್ಯದೆಲೆ 2 ಬೇಕಾಗುತ್ತೆ. ನೀವು ಮೀಡಿಯಮ್ ಸೈಜ್ ಆದರೂ ತಗೊಳ್ಳಿ, ಪುಟ್ಟದ್ದಾದರೂ ತಗೊಳ್ಳಿ, ಚೆನ್ನಾಗಿರುವಂಥ 2 ಎಲೆಗಳನ್ನು ತಗೊಳ್ಳಿ. ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಬೇಕಾದ್ರೆ ನಮ್ಮ ಮನೆಗಳಲ್ಲಿ ಈ ವಸ್ತುಗಳು ಇಟ್ಕೊಂಡಿರಿ, ಆಗ ಆ ತಾಯಿಗೆ ತುಂಬ ಇಷ್ಟ ಸ್ನೇಹಿತರೆ. ಪಚ್ಚ ಕರ್ಪೂರ ಒಂದು ಎಲೆಯನ್ನು ಇಟ್ಟು ನೀವು ಆ ತೊಟ್ಟು ತುದಿ ಎರಡನ್ನು ತೆಗಿಬೇಕು. ಒಂದು ಬಿಲ್ಲೆ ಪಚ್ಚ ಕರ್ಪೂರವನ್ನು ಅದರೊಳಗಡೆ ಇಡಿ. ಮತ್ತೊಂದು ಇದೇ ಸೈಜಿನ ಎಲೆ ಇದ್ದರೂ ಪರವಾಗಿಲ್ಲ, ಇಲ್ಲಾಂದರೆ ದೊಡ್ಡದೋ ಚಿಕ್ಕದೋ ನೋಡಿಕೊಂಡೆ ತಗೊಳ್ಳಿ, ತೊಂದರೆ ಅಂತೂ ಏನೂ ಆಗೋದಿಲ್ಲ. ಈ ಥರ ನೀವು ಇದರಲ್ಲಿ ಇಡುವಾಗ 3 ಲವಂಗ ಹಾಗೂ 3 ಏಲಕ್ಕಿಯನ್ನು ಕೂಡ ಇದ್ರ ಜೊತೆ ಇಡಬೇಕು. ಇಟ್ಟು ನಿಮ್ಮ ಸಮಸ್ಯೆ ಕೋರಿಕೆ ಹೇಳ್ಕೊಳ್ಳಿ. ಶುಕ್ರವಾರ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಮನೆಯನ್ನು ನಾವು ಕ್ಲೀನ್ ಮಾಡಾದಮೇಲೆ ಈ ಪರಿಹಾರವನ್ನು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ, ಬೇಗ ನಮ್ಮ ಕಾರ್ಯಗಳು ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಇನ್ನೊಂದು ಎಲೆಗೂ ಕೂಡ ತೊಟ್ಟು ತುದಿಯನ್ನು ತೆಗೆದುಬಿಟ್ಟು ಈ ಥರ ಹಾಕಬೇಕು. ಆ ಎಲೆಯ ಮೇಲೆ ಪಚ್ಚ ಕರ್ಪೂರ, ಲವಂಗ, ಇಲಾಚಿ ಇಟ್ಟಿರ್ತೀವಿ, ಅದ್ರ ಮೇಲೆ ಈ ಥರ ಇದನ್ನು ಕೂಡ ನಾವು ಇಟ್ಟುಬಿಟ್ಟು ಲಕ್ಷ್ಮೀ ದೇವಿಯ ಅಥವಾ ಶ್ರೀಮನ್ನಾರಾಯಣ ಫೋಟೋ ಇದ್ದರೆ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಹೇಳ್ಕೊಳ್ಬೇಕು ಸ್ನೇಹಿತರೆ. ಈ ಥರ ಹೇಳ್ಕೊಂಡಾದಮೇಲೆ ಅದನ್ನು ನೀವು ಒಂದು ದಾರ ತಗೊಂಡು ಅಥವಾ ಒಂದು ಪೇಪರಲ್ಲೇ ಇದನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ ಅಥವಾ ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ಪಚ್ಚ ಕರ್ಪೂರದ ಪರಿಹಾರ ಮಾತ್ರ ನಮಗೆ 100% ರಿಸಲ್ಟನ್ನು ಕೊಡುತ್ತೆ. ಇದನ್ನು ಒಂದು ವಾರದವರೆಗೂ ಇಟ್ಕೊಳ್ಳಿ. ಮತ್ತು ಶುಕ್ರವಾರ ನೀವು ಇದನ್ನು ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬೇಕು. ಶುಕ್ರವಾರದ ದಿನಗಳಲ್ಲಿ ನಿಮ್ಮ ಹೊಸ್ತಿಲ ಬಳಿ ಸ್ನೇಹಿತರೆ ಚಿಕ್ಕದಾಗಿ ತಾಮ್ರದ ಚೊಂಬಲ್ಲಿ ಚೊಂಬಿನ ತುಂಬ ಶುದ್ಧವಾದ ನೀರನ್ನು ಇಟ್ಟು ಅದರಲ್ಲಿ ಗಂಧ, ಅರಿಶಿಣ, ಕುಂಕುಮ, ಅಕ್ಷತೆ, ಹೂವು ಹಾಕ್ಬಿಟ್ಟು 1 ರೂಪಾಯಿ ಕಾಯಿನು ಈ ಥರ ಹಾಕ್ಬಿಟ್ಟು ಹೊಸ್ತಿಲ ಬಳಿ ನಿಮಗೆ ಬಲಗಡೆ ಬರುವ ರೀತಿಯಲ್ಲಿ ಇಡಿ. ಈ ಥರ ಇಟ್ಟಾಗ ನಮ್ಮ ಮನೆಗೆ ಶಾಶ್ವತವಾಗಿ ಬಂದು ಆ ತಾಯಿ ನೆಲೆಸ್ತಾಳೆ. ಯಾಕಂದರೆ ತಾಮ್ರದ ಚೊಂಬಲ್ಲಿ ಈ ಥರ ಸರಳ ವಿಧಾನದಲ್ಲೇ ಮಾಡ್ಕೊಳ್ಳಿ. ಅದನ್ನು ನೀವು ಮತ್ತೆ ಮತ್ತೆ ಬದಲಾಯಿಸ್ಕೊಳ್ತಾ ಇರಬಹುದು. ಅಂದರೆ ಆ ನೀರನ್ನು ತೆಗೆದುಬಿಟ್ಟು ಗಿಡಗಳಿಗೆ ಹಾಕ್ಬಿಟ್ಟು ಮತ್ತೆ ಶುದ್ಧವಾದ ನೀರನ್ನು ತಗೊಂಡು ಈ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು. ಈ ಎಲೆಯ ಪರಿಹಾರ ಬಂದು ಇದನ್ನು ವಾರಕ್ಕೊಮ್ಮೆ ಬದಲಾಯಿಸ್ಕೊಳ್ಬೇಕು. ಮದುವೆ ಆಗದೇ ಇರುವಂಥವರು, ದುಡ್ಡಿನ ಸಮಸ್ಯೆ ಇರುವಂಥವರು, ಆರೋಗ್ಯ ಸಮಸ್ಯೆ ಇರುವಂಥವರು, ಮಕ್ಕಳು ಆಗ್ತಾ ಇಲ್ಲ ಅಕ್ಕ ನಮಗೆ ಅಂತ ಹೇಳ್ತಾರಲ್ವ, ಅವರು ಕೂಡ ಎಲ್ಲ ರೀತಿಯಲ್ಲೂ ನೀವು ಪ್ರಯತ್ನ ಪಟ್ಟಾಗ ನಿಮಗೆ ಒಂದಲ್ಲ ಒಂದು ಕೈ ಹಿಡಿಯುತ್ತೆ. ಯಾಕಂದರೆ ಎಲ್ಲ ಪರಿಹಾರಗಳು ಕೂಡ ನಮಗೆ ಸಿದ್ಧಶಾಸ್ತ್ರಗಳಲ್ಲಿ ಎಷ್ಟೋ ಪರಿಹಾರಗಳಿದೆ. ಎಲ್ಲ ಪರಿಹಾರಗಳು ಕೂಡ ಎಲ್ರಿಗೂ ಸೂಟ್ ಆಗೋದಿಲ್ಲ, ಅದು ಅವರವರಿಗೆ ಒಂದೊಂದು ಅನ್ನೋದು ಇರುತ್ತೆ. ಟ್ರೈ ಮಾಡಿದಾಗ ನಮಗೆ ಕೈ ಹಿಡಿಯುತ್ತೆ. ಇದನ್ನು ಮಾಡ್ಕೊಂಡು ನೋಡಿ. ಇದನ್ನು ತುಳಿದೇ ಇರುವ ಗಿಡಗಳ ಹತ್ರ ಹಾಕಬೇಕು. ಮತ್ತೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದರಲ್ಲಿ ಇನ್ನಷ್ಟು ವಿಶೇಷತೆ ಏನಂದರೆ, ನಮ್ಮ ಮಕ್ಕಳು ನಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಅಥವಾ ಗಂಡ ಮಾತು ಕೇಳ್ತಾ ಇರೋದಿಲ್ಲ, ಹೆಂಡತಿ ಮಾತು ಕೇಳ್ತಾ ಇರೋದಿಲ್ಲ, ಮನೆಯಲ್ಲಿ ಯಾರೇ ಆಗಿರಬಹುದು ಆ ಸದಸ್ಯರಿದ್ದರೆ ಅವ್ರು ನಮ್ಮ ಮಾತು ಕೇಳಬೇಕು, ಈ ಥರ ಇರುತ್ತಲ್ವ. ಅದಕ್ಕೂ ಕೂಡ ಸೇಮ್ ಇದೇ ಥರನೇ ಸ್ನೇಹಿತರೆ. ಇದನ್ನು ಮಾಡಿಕೊಂಡಾಗ ಎರಡೆರಡು ಪರಿಹಾರಗಳು ನಮಗೆ ಒಂದು ರೆಮಿಡಿಯಲ್ಲಿ ಸಿಗುತ್ತೆ. ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುವಂಥ ಪವರ್ಫುಲ್ ರೆಮಿಡಿ ಅಂತ ಹೇಳ್ತೀನಿ. ತಾಮ್ರದ ಚೊಂಬಲ್ಲಿ ನೀವು ಮಾಡಿಟ್ಕೊಂಡಿದ್ದಂಥ ಪರಿಹಾರಕ್ಕೆ ಲಕ್ಷ್ಮೀದೇವಿ ಪ್ರಸನ್ನಗೊಂಡು ಮನೆಗೆ ಬರ್ತಾಳೆ. ಮಾಡ್ಕೊಂಡು ನೋಡಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.